ಎಲ್ಲ ರೈತರಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡೋಣ ಬನ್ನಿ ರೈತರೇ. ಇಂದು 10 ಕೆಜಿ ಮೆಣಸಿನಕಾಯಿಯ ಬ್ಯಾಗ್ಗೆ ರೇಟ್ ನೋಡೋದಾದರೆ 140 ರೂಪಾಯಿದಿಂದ 330 ರೂಪಾಯಿವರೆಗೆ ಜಮಖಂಡಿ ಮಾರುಕಟ್ಟೆಯಲ್ಲಿ ಇದೆ ನೋಡಿ. ಜಮಖಂಡಿ ಮಾರುಕಟ್ಟೆಯಲ್ಲಿ 10 ಕೆಜಿಯ ಹಸಿ ಮೆಣಸಿನಕಾಯಿಯ ರೇಟ್ ಬಂದು 140 ರೂಪಾಯಿದಿಂದ 330 ರೂಪಾಯಿ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ 10 ಕೆಜಿಯ ಹಸಿ ಮೆಣಸಿನಕಾಯಿಗೆ 200 ರೂಪಾಯಿದಿಂದ 250 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿಯ ಬ್ಯಾಗ್ಗೆ ಬದಾಮಿ ಮಾರ್ಕೆಟ್ನಲ್ಲಿ 300 ರೂಪಾಯಿದಿಂದ 400 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ 10 ಕೆಜಿಯ ಮೆಣಸಿನಕಾಯಿ ಬ್ಯಾಗ್ಗೆ 200 ರೂಪಾಯಿದಿಂದ 250 ರೂಪಾಯಿವರೆಗೆ ನಡೀತಾ ಇದೆ ಬೆಳಗಾವಿ ಮಾರುಕಟ್ಟೆಯಲ್ಲಿ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ 10 ಕೆಜಿ ಬ್ಯಾಗ್ಗೆ ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಬಂದು 200 ರೂಪಾಯಿದಿಂದ 250 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇದು ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.